ಇನ್ನು ಶಿವಮೊಗ್ಗದಿಂದ ಈಶ್ವರಪ್ಪ ಬಂಡಾಯ ಸ್ಪರ್ಧೆಗೆ ಇನ್ನ ಈಗಾಗಲೇ ನಿರ್ಧಾರ ಮಾಡಿದ್ದಾರೆ. ಬಿಜೆಪಿ ಮುಖಂಡರಿಂದ ಈಶ್ವರಪ್ಪ ಮನವೊಲಿಕೆಗೆ ಕಸರತ್ತುಗಳು ಕೂಡ ನಡೀತಾ ಇವೆ. ಇವತ್ತು ಕೂಡ ಮಾತಾಡೋ ಸಾಧ್ಯತೆ ಇದೆ. ಈಶ್ವರಪ್ಪರನ್ನ ಭೇಟಿ ಆಗ್ತಾರೆ ಜಿಲ್ಲೆಯ ನಾಯಕರು. ಇವತ್ತು ಭೇಟಿಯಾಗಿ ಮನವೊಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಬಿಜೆಪಿ ನಾಯಕರು. ನಿನ್ನೆ ಕೂಡ ಬಿ ಎಸ್ ಯಡಿಯೂರಪ್ಪ ಅವರು ಮಾತಾಡ್ತಾ ಹೇಳಿದ್ರು, ಎಲ್ಲರೂ ನಮ್ಮ ಜೊತೆಗೇನೆ ಇರ್ತಾರೆ, ಈಶ್ವರಪ್ಪ ಅವರು ಕೂಡ ನಮ್ಮ ಹಿರಿಯ ನಾಯಕರು, ಅವರ ಮನವೊಲಿಕೆ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ರು. ಈಗ ಆರಗ ಜ್ಞಾನೇಂದ್ರ ಮತ್ತೆ ಬೊಮ್ಮಾಯಿ ಸೇರಿದಂತೆ ನಾಯಕರು ಕರೆ ಮಾಡಿ ಫೋನ್ನಲ್ಲಿ ಮಾತನಾಡುವಂತ ಸಾಧ್ಯತೆ ಕೂಡ ಇದೆ. ಈಶ್ವರಪ್ಪ ಅವ್ರ ಜೊತೆಗೆ ಮಾತಾಡಿ ನೀವು ಬಂಡಾಯ ನಿಲ್ಲಬೇಡಿ, ಬಿಜೆಪಿಗೆ ನಿಮ್ಮ ಸಪೋರ್ಟ್ ಇರಬೇಕು ಅನ್ನುವಂಥದ್ದನ್ನ ಕೇಳುವಂತಹ ಸಾಧ್ಯತೆಗಳಿವೆ. ಸೊ ಒಟ್ನಲ್ಲಿ ಈಶ್ವರಪ್ಪ ಅಂತೂ ಖಂಡ ತುಂಡವಾಗಿ ಈಗಾಗಲೇ ಹೇಳಿಕೆಗಳನ್ನ ಕೊಟ್ಟಾಗಿದೆ. ನಿನ್ನೆಯಷ್ಟೇ ಅವರು ಕೂಡ ಸಂಜೆ ಘೋಷಣೆಯನ್ನ ಮಾಡಿದ್ರು. ಬಂಜಾಯ ಸಮುದಾಯ ಬಂಜಾರ ಸಮುದಾಯದ ಒಂದು ಸಮಾವೇಶದಲ್ಲಿ ಮಾತನಾಡ್ತಾ, ನಾನು ಯಾವುದೇ ಕಾರಣಕ್ಕೂ ಕೂಡ ಈ ಸತಿ ಹಿಂದೆ ಸರಿಯೋದಿಲ್ಲ, ಈ ಹಿಂದೆ ಕೂಡ ನಮಗೆ ಸುಮ್ಮನೆ ಮೂಗಿಗೆ ತುಪ್ಪ ಸರಿ ಸವರುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ, ಈ ಹಿಂದೆ ಕೂಡ ನಾನು ಸುಮ್ಮನಾದೆ, ಕಾಂತೇಶ್ ಅವರಿಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಆ ಭರವಸೆಯಲ್ಲೇ ಇದ್ವಿ, ನನ್ನ ಪುತ್ರನಿಗೆ ನನಗೆ ಟಿಕೆಟ್ ಕೊಡಿಸೋದಕ್ಕಾಗ್ಲಿಲ್ಲ, ಬಿ ಎಸ್ ಯಡಿಯೂರಪ್ಪ ಅವರು ಮೋಸ ಮಾಡಿದ್ರು ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಬಂಡಾಯ ಅಭ್ಯರ್ಥಿಯಾಗಿ ನಾನು ಕಣಕ್ಕಿಳಿತೀನಿ ಅನ್ನುವಂಥದ್ದನ್ನ ಈಗಾಗಲೇ ಈಶ್ವರಪ್ಪ ಘೋಷಣೆ ಮಾಡಿದ್ದಾರೆ.